ಪಹಲ್ಗಾಮ್ನಲ್ಲಿ ಧರ್ಮ ಕೇಳಿ ಯಾರನ್ನೂ ಕೊಂದಿಲ್ಲ, KPCC ವಕ್ತಾರ M Lakshman ಅಚ್ಚರಿಯ ಹೇಳಿಕೆ.
ಪಾಪ ಪಲ್ಲವಿಯವರು ಹೇಳ್ತಾರೆ, ಯಾವ ಜಾತಿ ಪಾತಿ ಏನು ಕೇಳಲಿಲ್ಲ, ಹೊಡೆದ್ರು.
ದೇಶದ ಹಿಂದೂ ಮುಸ್ಲಿಂ ಮಧ್ಯೆ ಹುಳಿ ಹಿಂಡುತ್ತಿರೋದ್ಯಾರು?
ಮುಸ್ಲಿಮ್ಸು ಸತ್ತಿರೋವಂಥವ್ರನ್ನ ಬಿಟ್ಬಿಟ್ರು, ಮುಸ್ಲಿಮ್ಸು ಸತ್ತಿದ್ದಾರೆ.
Pahalgam ನಲ್ಲಿ ಧರ್ಮ ಕೇಳಿ ಯಾರನ್ನೂ ಕೊಂದಿಲ್ಲ ಹೀಗಂತ KPCC ವಕ್ತಾರ M Lakshman ಅಚ್ಚರಿಯ ಹೇಳಿಕೆ ಕೊಟ್ಟಿದ್ದಾರೆ. ಈ ಹೇಳಿಕೆ ಇದೀಗ ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಪ್ರಧಾನಿ ಮೋದಿಯವರ ನಡೆಯನ್ನು ಅನುಮಾನದಿಂದ ನೋಡುವಂತಾಗಿದೆ. ಹಾಗಾದ್ರೆ KPCC ವಕ್ತಾರ M Lakshman ಹೇಳಿದ್ದಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪಹಲ್ಗಾಮ್ ಉಗ್ರ ದಾಳಿ ಇಡೀ ದೇಶಾದ್ಯಂತ ಭಾರಿ ಚರ್ಚೆಗೆ ಕಾರಣವಾಗಿದೆ. ಮಾಧ್ಯಮಗಳಲ್ಲಿ ಬರ್ತಿರೋ ಸುದ್ದಿಗಳು ದೇಶದ ಹಿಂದೂ ಮುಸ್ಲಿಮರ ಮಧ್ಯೆ ಹುಳಿ ಹಿಂಡುವಂತಾಗಿದೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ KPCC ವಕ್ತಾರ M Lakshman, ಪಹಲ್ಗಾಮ್ ಘಟನೆಯಿಂದ ಭಾರತದ ಇಂಟೆಲಿಜೆನ್ಸ್ ಬೇರೆ ಬೇರೆ ದೇಶಗಳ ಮುಂದೆ ತಲೆ ತಗ್ಗಿಸುವಂತಾಗಿದೆ. ಕಾಶ್ಮೀರ ಘಟನೆಯನ್ನ ಕಾಂಗ್ರೆಸ್ ಖಂಡಿಸಿದೆ ಅಂತ ಹೇಳಿದ್ದಾರೆ. ಜೊತೆಗೆ ಉಗ್ರ ಚಟುವಟಿಕೆಗೆ ಕಡಿವಾಣ ಹಾಕಲು ಕಾಂಗ್ರೆಸ್ ಬೆಂಬಲ ಸೂಚಿಸಿದೆ. ಕಾಶ್ಮೀರದಲ್ಲಿ ಪೊಲೀಸ್ ನೇಮಕ ಮಾಡೋದು ಎಲ್ಲವೂ ಕೇಂದ್ರ ಸರ್ಕಾರ. 2000 ಜನ ಒಟ್ಟಿಗೆ ಕುಳಿತಿದ್ದ ಜಾಗದಲ್ಲಿ ಯಾವೊಬ್ಬ ಪೊಲೀಸ್ ಇರಲಿಲ್ಲ ಯಾಕೆ? ಇದಕ್ಕೆ ಕೇಂದ್ರ ಸರ್ಕಾರ ಯಾಕೆ ಉತ್ತರ ಕೊಡುತ್ತಿಲ್ಲ? Article 370 ತೆಗೆದ ನಂತರ ಜಮ್ಮು ಕಾಶ್ಮೀರ ನೈಜ ಸ್ಥಿತಿಗೆ ಬಂದಿದೆ ಎಂದು ಸುಳ್ಳು ಹೇಳುವ ಕೆಲಸ ಮಾಡಿದ್ದೀರಾ? ನಿಮ್ಮ ಅವಧಿಯಲ್ಲೇ 3800 ದಾಳಿ, 416 ಮಿಲಿಟರಿ ಸೈನಿಕರು ಸಾವನ್ನಪ್ಪಿದ್ದಾರೆ. ಸಾವಿನ ಮನೆಯಲ್ಲಿ ಗಳ ಹಿರಿಯುವ ಕೆಲಸ ಬಿಜೆಪಿ ಮಾಡುತ್ತಿದೆ. ಪಹಲ್ಗಾಮ್ ಘಟನೆಯಲ್ಲಿ ಮುಸ್ಲಿಂ ವ್ಯಕ್ತಿಗಳು ಸತ್ತಿದ್ದಾರೆ, ಹಿಂದೂ ವ್ಯಕ್ತಿಗಳು ಎಂದು ಕೇಳಿ ಸಾಯಿಸಿದ್ರು ಅಂತ ಹೇಳಲಿಕ್ಕೆ ಮುಂದಾಗಿದ್ದೀರಿ ಅಂತೇಳಿ M Lakshman ಕಿಡಿಕಾರಿದ್ದಾರೆ.
2014ರ ಈಚೆಗೆ 3982 ಟೆರರ್ ಅಟ್ಯಾಕ್ಸ್ ಆಗಿದ್ದಾವೆ ಜಮ್ಮು ಅಂಡ್ ಕಾಶ್ಮೀರಲ್ಲಿ ಮಾತ್ರ. Out of 3982 terror attack 413 ಜನ ಸಿವಿಲಿಯನ್ಸ್ ಸತ್ತಿದ್ದಾರೆ, 630 ಜನ ಮಿಲಿಟರಿಯವರು ಸತ್ತವೆ. ಇದೇನ್ ತೋರಿಸುತ್ತೆ? ಎಷ್ಟು ನಂಬರ್ ಆಫ್ ಟೆರರ್ ಅಟ್ಯಾಕ್ಸ್ ಆಗಿರುವಂಥದ್ದು ನಿಮ್ಮ ಕಾಲದಲ್ಲಿ, BJP ಕಾಲದಲ್ಲಿ. BJPಯವರು ಸರ್ಕಾರ ಸೆಂಟ್ರಲ್ ಗೌರ್ಮೆಂಟ್ ವ್ಯಾಪ್ತಿ ತಗೊಂಡು ಆದ್ಮೇಲೆ ಇದಕ್ಕೆ ನೀವು ಉತ್ತರ ಯಾವಾಗ ಕೊಡ್ತೀರಿ? 28 ಜನ ಸತ್ರು, 26 ಜನ ಇಂಡಿಯನ್ಸ್, 2 ಫಾರಿನರ್ಸ್. 28 ಜನ ಸತ್ತು ಅವರಿನ್ನ ಮಣ್ಣು ಮಾಡಿಲ್ಲ. ಆಯಾ ರಾಜ್ಯಗಳಿಗೆ ಬಾಡಿಗಳು ಹೋಗ್ತಾವೆ. ಆಗಲೇ ನರೇಂದ್ರ ಮೋದಿಯವರು ಬಿಹಾರ್ ಹೋಗಿ ಬಿಹಾರ ನೆಲದಲ್ಲಿ ನಿಂತ್ಕೊಂಡು ಗುಡ್ಗಂತೆ ಬೇರು ಸಮೇತ ಹುಡುಕಿ ಹುಡುಕಿ ಸಾಯ್ತೀವಿ ಅಂತಾರೆ. ಪುಲ್ವಾಮಾ ಅಟ್ಯಾಕ್ ಆದ್ಮೇಲೆ ಇದೇ ಭಾಷಣ ಮಾಡಿದ್ರಲ್ಲ ಸ್ವಾಮಿ. ನಿಮ್ದು ಪ್ರೋಗ್ರಾಮ್ ಇದ್ದಿದ್ದು ಕಾನ್ಪುರ್ಗೆ ಹೋಗಕ್ಕೆ, ಕಾನ್ಪುರು ಮತ್ತೆ ಬಿಹಾರ. ಕಾನ್ಪುರ್ ಕ್ಯಾನ್ಸಲ್ ಮಾಡಿದ್ರಿ, ಬಿಹಾರ್ಗೆ ಹೊರಟೋದ್ರಿ. ಬಿಹಾರಲ್ಲಿ ಚುನಾವಣೆ ಬರ್ತಾ ಇದೆ, ಚುನಾವಣೆಗೋಸ್ಕರ ಉಪಯೋಗಿಸ್ಕೊಳ್ಳುವಂತ ಕೆಲಸವನ್ನು ಮಾಡ್ತಾ ಇದ್ರಲ್ಲ, ನಾಚಿಕೆ ಆಗಲ್ವ ನಿಮಗೆ? ಅಧಿಕಾರದ ಮೇಲೆ, I mean blood ಮೇಲೆ, ಸಾವಿನ ಮೇಲೆ, ಸಾವಿನ ಮನೆಗಳಲ್ಲಿ ಗಳ ಇರಿಯುವಂಥ ಕೆಲಸ ಮಾಡುವಂಥದ್ರಲ್ಲಿ ನಂಬರ್ 1 ಸ್ಥಾನದಲ್ಲಿ ಇಡೀ ಪ್ರಪಂಚದಲ್ಲಿರುವಂಥದ್ದು ಯಾವ್ದಾದ್ರು ಪಕ್ಷ ಇದ್ದ ಅದು BJP.
ಇನ್ನ ಇಷ್ಟಕ್ಕೆ ನಿಲ್ಲದ M Lakshman ಅವರು 5-6 ರಾಜ್ಯಗಳಲ್ಲಿ ಈಗ ಚುನಾವಣೆ ಬರ್ತಿದೆ, ಇದರ ಹುನ್ನಾರದ ಭಾಗವೇ ಪಹಲ್ಗಾಮ್ ಘಟನೆ ಅಂತೇಳಿ ಆರೋಪಿಸಿದ್ದಾರೆ. ಸಚಿವ ಸಂತೋಷ್ ಲಾಡ್ ಅವರು ಕನ್ನಡಿಗರನ್ನ ವಾಪಸ್ ಕರೆತಂದ್ರು. ಸಿಎಂ ಮತ್ತು ಸಚಿವರ ಕಾರ್ಯಕ್ಕೆ ಜನ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇದರ ನಡುವೆ ವಿಮಾನ ಟಿಕೆಟ್ ದರವನ್ನ ನೀವು ಏರಿಕೆ ಮಾಡಿದ್ದೀರಿ, ಮಾಧ್ಯಮಗಳ ಮುಂದೆ ಬಿಟ್ಟಿ ಪ್ರಚಾರ ತೆಗೆದುಕೊಳ್ಳುವ ಅಯೋಗ್ಯರು ಬಿಜೆಪಿಯವರು ಅಂತೇಳಿ KPCC ವಕ್ತಾರ M Lakshman ಗುಡುಗಿದ್ದಾರೆ. ಸಿಂಧೂ ನದಿ ನೀರನ್ನ ಪಾಕಿಸ್ತಾನಕ್ಕೆ ಬಿಡೋದಿಲ್ಲ ಅಂತೀರಾ?
ಡ್ಯಾಂ ತುಂಬಿದ ಬಳಿಕ ನೀರು ಬಿಡಲೇಬೇಕಲ್ವೇ? ಇಂತಹ ನಿರ್ಧಾರ ಬಿಟ್ಟು ಉಗ್ರರನ್ನ ಹುಡುಕಿ ಕೊಲ್ಲುವ ಕೆಲಸ ಮಾಡಿ. ಸರ್ವ ಪಕ್ಷದ ಸಭೆಗೆ ಯಾಕೆ ಮೋದಿ ಬರ್ಲಿಲ್ಲ? ಭಾಷಣದ ಮೂಲಕ ಜನರನ್ನ ದಿಕ್ಕು ತಪ್ಪಿಸುವ ಕೆಲಸ ಮೋದಿ ಮಾಡುತ್ತಿದ್ದಾರೆ. ಎಲ್ಲ ಮುಸ್ಲಿಮರನ್ನ ಉಗ್ರರು ಅಂತ ಬಿಂಬಿಸೋದು ತಪ್ಪು ಅಂತೇಳಿ M Lakshman ಬಿಜೆಪಿಗರ ವಿರುದ್ಧ ಟೀಕಾ ಪ್ರಹಾರ ನಡೆಸಿದ್ದಾರೆ.
ಆಮೇಲೆ ಸತ್ತ ಮೇಲೆ ಅಲ್ಲಿ ಸೋಷಿಯಲ್ ಮೀಡಿಯಾ, ಕೆಲವು ಮೀಡಿಯಾಗಳು, ಫಾರಿನ್ ಮೀಡಿಯಾಗಳು ಭಾಳ ಸ್ಪಷ್ಟವಾಗಿ ತೋರಿಸ್ತಾವ್ರೆ. ಆ ಮೀಡಿಯಾ ಕೆಲವು ರಿಪೋರ್ಟ್ಗಳನ್ನು ತಿರುಚಿ ಮಾಧ್ಯಮಗಳ ಮೂಲಕ ತಪ್ಪು ಅಪಪ್ರಚಾರ ಮಾಡುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಮಾಡ್ಕೊಂಡಿದ್ದೀರಲ್ಲ. ಮುಸ್ಲಿಮ್ಸು ಅಂತ ಹೇಳಿ ಕೇಳಿ ಹೇಳಿ ಹೇಳಿ ಕೇಳಿ ಕೇಳಿ ಹೊಡಿತಾ ಇದ್ರು. ಆಮೇಲೆ ಬಟ್ಟೆ ಎಲ್ಲ ಬಿಚ್ಚಿಬಿಟ್ಟು ಮುಂಜಿ ಆಗಿದೆಯಾ ಅಲ್ವ ಅಂತ ನೋಡಿ ಹೊಡಿತಾ ಇದ್ರು ಅನ್ನುವಂಥದ್ದು ನೀವು ಬಿಂಬಿಸುವಂಥದ್ದು ಇದೆಯಲ್ಲ. ಈ BJPಯವರ ಸೋಷಿಯಲ್ ಮೀಡಿಯಾ, BJPನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಕೆಲಸ ಮಾಡ್ತಾ ಇರುವಂಥ ಒಬ್ಬರು ಭಾಳ ವಿಕೃತಿ ಮನಸ್ಥಿತಿ ಇರುವಂಥ ಜನಗಳಲ್ಲಿರೋದು.
ಅಷ್ಟೇ ಅಲ್ಲ, ಬಿಜೆಪಿ ಮತ್ತು ಕೆಲ ಮಾರಿಕೊಂಡ ಮಾಧ್ಯಮಗಳು ಸುದ್ದಿಯನ್ನ ತಿರುಚಿವೆ. ಪಹಲ್ಗಾಮ್ ಉಗ್ರ ದಾಳಿಯಲ್ಲಿ ಬರೀ ಹಿಂದೂಗಳೇ ಸತ್ತಿಲ್ಲ, ಹಿಂದೂಗಳ ಜೊತೆಗೆ ಮುಸ್ಲಿಮರು ಕೂಡ ಸತ್ತಿದ್ದಾರೆ. ಆದ್ರೆ ಅದನ್ನ ಮರೆಮಾಚಲಾಗುತ್ತಿದೆ. ಮಾಧ್ಯಮಗಳು ಸಂತ್ರಸ್ತರ ಕುಟುಂಬಗಳ ಬಳಿ ಹೋಗಿ ಉಗ್ರರು ಜಾತಿ ಧರ್ಮ ಕೇಳಿ ಗುಂಡು ಹಾರಿಸಿದ್ರ ಅಂತೇಳಿ ಪದೇ ಪದೇ ಕೇಳುತ್ತಿದ್ದಾರೆ. ಅವರು ಇಲ್ಲ ಅಂದ್ರೂ ಮಾಧ್ಯಮಗಳು ಪದೇ ಪದೇ ಅದೇ ಪ್ರಶ್ನೆಯನ್ನ ತಿರುಗಾ ಮುರುಗಿ ಕೇಳ್ತಿದ್ದಾರೆ ಅಂತೇಳಿ KPCC ವಕ್ತಾರ M Lakshman ಕಿಡಿಕಾರಿದ್ದಾರೆ.
ಮುಸ್ಲಿಮ್ಸು ಸತ್ತಿರೋವಂಥವ್ರನ್ನ ಬಿಟ್ಬಿಟ್ರು. ಮುಸ್ಲಿಮ್ಸು ಸತ್ತಿದ್ದಾರೆ, ಇವರು ನಮ್ಮ ರಕ್ಷಣೆಗೋಸ್ಕರ ಸತ್ತಿದ್ದಾರೆ. ಪಾಪ ನಮ್ಮ ರಾಜ್ಯದಲ್ಲಿ 3 ಜನ ಸತ್ತಿದ್ದಾರೆ. 3 ಜನ ಸತ್ತಿರುವಂಥವ್ರ ಪೈಕಿ ಭರತ್ ಭೂಷಣ್ ಹೆಂಡತಿಯವರು ಭಾಳ ಸ್ಪಷ್ಟವಾಗಿ ನಾಲ್ಕು ನಾಲ್ಕು ಬಾರಿ ಪಾಪ TV anchor ಹೋಗಿ ಕೇಳ್ತಾರೆ, ಏನಾದರೂ ಕೇಳ್ದ ಜಾತಿ ಬಗ್ಗೆ ಕೇಳ್ದ, ಜಾತಿ ಎಷ್ಟು ಸರಿ ಹೇಳೋದು ರೀ, ಜಾತಿ ಬಗ್ಗೆ ಕೇಳಲಿಲ್ಲ ನಮಗೆ ಬಂದು ಡೈರೆಕ್ಟಾಗಿ ಹೊಡೆದ್ರು, ಹೊಡೆದ್ಬಿಟ್ಟು ಹೋಗ್ತಾ ಇದ್ರು ಅವರು. ಯಾವ ಜಾತಿನೂ ಕೇಳುವಂಥದ್ದಕ್ಕೆ ಟೈಮೇ ಇಲ್ಲ ಅಲ್ಲಿ ಅಂತ ಭಾಳ ಸ್ಪಷ್ಟವಾಗಿ ಹೇಳ್ತಾರೆ. ಪಾಪ ಪಲ್ಲವಿಯವರು ಹೇಳ್ತಾರೆ, ಯಾವ ಜಾತಿ ಪಾತಿ ಏನೂ ಕೇಳಲಿಲ್ಲ, ಹೊಡೆದ್ರು. ನಿರಂತರವಾಗಿ ಎಲ್ಲಿ ನಿಮ್ಮ ಪರವಾಗಿ ಒಂದಷ್ಟು ಹೇಳಿಕೆಗಳನ್ನು ಕೊಡುವಂಥ ಕೆಲಸವನ್ನು ಯಾರು ಮಾಡ್ತಾ ಇದ್ದಾರೆ, ಯಾರು ಮಾಡ್ತಾ ಇದ್ದಾರೆ ಅವ್ರನ್ನೇ ಹೋಗಿ ಜಾಸ್ತಿ ಮಾತಾಡಿಸುವಂಥದ್ದು ಕೆಲಸವನ್ನು ಮಾಡ್ತಾ ಇದ್ದೀರಲ್ಲ, ಇದು ನಾಚಿಕೆ ಆಗಲ್ವ ನಿಮಗೆ?
ಸದ್ಯ KPCC ವಕ್ತಾರ M Lakshman ಅವರ ಈ ಹೇಳಿಕೆಯ ಬಗ್ಗೆ ಬಿಜೆಪಿ ನಾಯಕರು ಮತ್ತು ಕಾರ್ಯಕರ್ತರು ಸೋಷಿಯಲ್ ಮೀಡಿಯಾದಲ್ಲಿ ಕಿಡಿಕಾರಿದ್ದಾರೆ. ಆದ್ರೆ M Lakshman ಅವರು ಮಾತ್ರ ತಮ್ಮ ಮಾತುಗಳಿಗೆ ಸ್ಟಿಕ್ ಆನ್ ಆಗಿದ್ದಾರೆ. ಬಿಜೆಪಿ ಧರ್ಮಾಧಾರಿತ ರಾಜಕೀಯ ಮಾಡ್ತಿದೆ, ಸಾವಿನ ಮನೆಯಲ್ಲಿ ಬೇಳೆ ಬೇಯಿಸಿಕೊಳ್ತಾ ಇದ್ದಾರೆ ಅಂತೇಳಿ ಕಿಡಿಕಾರಿದ್ದಾರೆ. ಹಾಗಾದ್ರೆ KPCC ವಕ್ತಾರ M Lakshman ಅವರ ಈ ಮಾತುಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.